ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ? ಫೈನಲಿ ಇಲ್ಲಿ ಸಾಹಿತ್ಯ ತನ್ನ ನಿರ್ಧಾರನ ಕರ್ಣಂಗೆ ತಿಳಿಸಬಿಟ್ಲ. ಕರ್ಣ ಮಾಡಿದ್ದ ಹಾವಳಿಗೆ ಚಿಕ್ಕಪ್ಪ ಸುಸ್ತಾಗೇ ಬಿಟ್ರ. ಆದರೂ ಕೂಡ ಇಷ್ಟೆಲ್ಲ ಆದರೂ ಕರ್ಣನ ನಿಜ ಮುಖ ಯಾರ ಮುಂದೆ ಕೂಡ ತಿಳಿಲೇ ಇಲ್ವಾ? ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ರಿಷಿನ ಕರ್ಕೊಂಡು ಬಂದು ಅವರ ಅಪ್ಪ ಅಮ್ಮಂಗೆ ಒಪ್ಪಿಸ್ತಾನೆ. ನೋಡಿ, ನಿಮ್ಮ ಮಗನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಹಾಗೆ ಜನಗಳೇ ಬುದ್ಧಿ ಕಲಿಸಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಅರಿವಿರಲಿಲ್ಲ, ಹೆಣ್ಮಕ್ಳನ್ನ ತುಚ್ಛವಾಗಿ ಕಾಣ್ತಿದ್ದ. ಹಾಗಾಗಿ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದು ಹೇಗೆ ಅಂತ ಕಲಿಸಿದ್ದೀನಿ. ಇನ್ನು ಮುಂದೆ ನಿಮ್ಮ ಮಗನಿಗೆ ಬುದ್ಧಿ ಕಲಿಸೆ ಅಂದಾಗ, ನಮ್ಮ ಮಗ ತುಂಬಾ ಒಳ್ಳೆಯವನು, ಸಂಸ್ಕಾರವಂತ, ಅವನಿಗೆ ಕೆಟ್ಟದ್ದು ಅನ್ನೋದೇ ಗೊತ್ತಿಲ್ಲ, ಅಂಥದ್ರಲ್ಲಿ ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ, ನೀವೇ ಕೇಳಿ ನಿಮ್ಮ ಮಗನ. ನಿಜ ನಿಜ ನೀವು ಈ ರೀತಿ ಯೋಚನೆ ಮಾಡ್ತಿರೋದು ತಪ್ಪಲ್ಲ. ಯಾಕೆ ಹೇಳಿ? ನೀವು ತುಂಬಾ ಸಭ್ಯಸ್ಥರು, ಸಂಸ್ಕಾರವಂತರು ಅಂದಮೇಲೆ ನಿಮಗೆ ಇದನ್ನು ಬಿಟ್ಟು ಬೇರೆ ಹೇಗೆ ಯೋಚನೆ ಬರುತ್ತೆ? ಆದರೆ ನೀವು ಅಂದ್ಕೊಂಡಾಗೆ ನಿಮ್ಮ ಮಗ ಅಲ್ಲ, ನಿಮ್ಮ ಮಗ ಬೇರೆ ರೀತಿ ಇದ್ದಾನೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದೆ ಯಾವತ್ತೂ ಕೂಡ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಲಿ ಕಾಣಬಾರ್ದು. ಜೊತೆಗೆ ಸಾಹಿತ್ಯವನ್ನಂತೂ ಮದುವೆ ಆಗೋಕ್ಕೆ ಹೋಗಲೇಬಾರ್ದು. ಇನ್ನೊಮ್ಮೆ ಏನಾದರೂ ಸಾಹಿತ್ಯನ ಮದುವೆ ಆಗ್ತೀನಿ ಅಂತ ಹೋದರೆ ಇದಕ್ಕೂ ಮೇಲೆ ತೋರಿಸ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೊಟ್ಟು ಅಲ್ಲಿಂದ ಬಂದರೆ, ಈ ಕಡೆ ಆಲ್ರೆಡಿ ಚಿಕ್ಕಪ್ಪ ಕರ್ಣನ ಮನೇಲಿ ಧೂಳೆಬ್ಬಿಸ್ತಿದ್ದಾರೆ. ಎಲ್ಲಿ ಕರ್ಣ ಅಂತ ಹೇಳಿ ಹುಡುಕ್ತಿದ್ದಾರೆ. ಈ ಕಡೆ ಯಾಕೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈ ಕಡೆ ಮನೆಯವರೆಲ್ಲ ಗಾಬರಿ ಆಗಿದ್ದಾರೆ. ಯಾರು ಅನ್ನೋದೇ ಪ್ರಾರಂಭದಲ್ಲಿ ಗೊತ್ತಾಗೋದಿಲ್ಲ. ನಂತರ ಅತ್ತೆ ಮಗಳು, ಕರ್ಣನ ಅತ್ತೆ ಮಗಳು ಸಾಹಿತ್ಯ ಚಿಕ್ಕಪ್ಪ ಇವರು, ಯಾಕಂದರೆ ಕರ್ಣ ಮತ್ತೊಮ್ಮೆ ಸಾಹಿತ್ಯ ಮದುವೆ ನಿಲ್ಲಿಸ್ಬಿಟ್ಟ ಅಂತ ಹೇಳ್ತಾರೆ. ಇದರಿಂದ ಮನೆಯವ್ರಿಗೆಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಚಿಕ್ಕಪ್ಪ ಅಂತೂ ಎಲ್ಲಿ ಅವನು ಹೌಸ್ಕೊಂಡು ಕೂತಿದ್ದಾನ, ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಹಿಂದೆ ಹೌಸ್ಕೊಂಡಿದ್ದಾನಲ್ಲ. ಯಾಕೆ ಶ್ರೀಮಂತರು ಮನೇಲಿ ಆಟ ಆಡಿಬಿಟ್ಟು ಹುಟ್ಟುಬಿಟ್ಟು ದೊಡ್ಡ ಮನೇಲಿ ಈ ರೀತಿ ಇನ್ನೊಬ್ಬರ ಮನೇಲಿ ನೋವು ಕೊಟ್ಟು ಮಜಾ ತಗೊಳ್ಳೋದು ಅವನ ಕೆಲಸ ಅಲ್ವಾ? ಇವತ್ತಂತೂ ಅವನ್ನ ಕೊಂದೇ ತೀರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಗ ಎಷ್ಟೇ ಅಪ್ಪ ಬೇಡಪ್ಪ, ಬನ್ನಿ ಅಪ್ಪ, ಇವರೆಲ್ಲ ಅಲ್ವಾ ನಮ್ಗೆ ತೊಂದರೆ ಕೊಟ್ಟಿರೋದು, ತೊಂದರೆ ಕೊಟ್ಟಿರೋ ಕರ್ಣ ಇಲ್ವಲ್ಲ, ಅವ್ನು ಬರ್ತಿದ್ದಾಗೆ ನಾನೇ ಅವನ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ, ದಯವಿಟ್ಟು ಬನ್ನಿ ಅಂದರೂ ಕೇಳ್ತಾನೆ ಇಲ್ಲ. ನನಗೆ ರಕ್ತ ಕುದೀತದೆ, ಅವನ್ನ ಕೊಂದು ತೀರ್ದೆ ನಾನು ಇಲ್ಲಿಂದ ಬರಲ್ಲ ಅಂತಿದ್ರೆ, ಆ ಕಡೆ ಚಿಕ್ಕಪ್ಪ ಅವರ ಹೆಂಡತಿ ನನ್ನ ಗಂಡಂಗೆ ಏನಾಗುತ್ತೋ ಏನು, ಅವ್ನು ಮೊದಲೇ ಸರಿ ಇಲ್ಲ, ನಾನು ಪೆಟ್ರೋಲ್ ಹಾಕ್ಕೊಂಡು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಕೂತ್ಕೊಂಡಿದ್ದಾರೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಸಾಹಿತ್ಯ ಗಾಬರಿಯಿಂದ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೆ ಚಿಕ್ಕಮ್ಮ ಅಂತೂ ನಡೆದಿದ್ದು ಎಲ್ಲ ಕೂಡ ತಿಳಿಸ್ತಾರೆ. ಈ ಕಡೆ ರೋಡಲ್ಲೆಲ್ಲ ಜನಗಳು ಆಡ್ಕೊಂಡಿದ್ದು, ಆಗ ನಿಮ್ಮ ಚಿಕ್ಕಪ್ಪ ಮಚ್ಚು ತೊಗೊಂಡೋಗಿ ಎಲ್ರಿಗೂ ಕೂಡ ಬೈದಿದ್ದು, ಓಡಿಸಿದ್ದು, ಇದಕ್ಕೆಲ್ಲ ಕಾರಣ ಕರ್ಣ ಅಲ್ವಾ, ಅವನ್ನೇ ಮುಗಿಸ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿದ್ದಾರೆ. ಅವನಂತೂ ಮೊದಲೇ ಸರಿ ಇಲ್ಲ, ಖಂಡಿತ ನನ್ನ ಗಂಡಂಗೆ ಏನಾಗ್ಬಿಡುತ್ತೋ, ಖಂಡಿತ ಯಾವುದೇ ಕಾರಣಕ್ಕೂ ನನ್ನ ಗಂಡ ಬದುಕಿಲ್ಲ ಅಂದರೆ ನಾನಂತೂ ಬದುಕಲ್ಲ, ಈ ಮನೆ ಇನ್ಯಾರು ನಡೆಸ್ತಾರೆ ಹಾಗೆ ಹೀಗೆ ಅಂತಿದ್ರೆ, ಏನಮ್ಮ ಈ ರೀತಿ ಮಾತಾಡ್ತಿದ್ಯಾ, ಏನೂ ಆಗೋದಿಲ್ಲ, ಸುಮ್ಮನಿರು, ವಿನಾಕಾರಣ ಏನೇನೋ ಮಾತಾಡಬೇಡ ಅಂತ ಮಾವ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ ಕೂಡ ಹೌದು ಚಿಕ್ಕಮ್ಮ ನಾನಿದ್ದೀನಿ, ಏನು ಬೇಕಿದ್ರು ಏನಾದರೂ ಮಾಡ್ತೀನಿ ಅಂತಂದರೆ ಈ ಕಡೆ ನಿನ್ನಿಂದಾನೇ ಎಲ್ಲ ಆಗಿದ್ದು. ಅವಳ ಮದುವೆ ಹೇಗೆ ಶುರುವಾಯಿತು, ನಮ್ಮ ಮನೆ ಮರ್ಯಾದೆನೇ ಬೀದಿ ಪಾಲಾಗೋಯ್ತು, ಎಲ್ಲರಿಗೂ ಕೂಡ ಉತ್ತರ ಕೊಡಬೇಕಾಗಿರೋ ಕರ್ಮಕಾಂಡ ಬಂದ್ಬಿಡ್ತು ಅಂತ ಸಾಹಿತ್ಯ ಮೇಲೆ ರೇಗ್ಬಿಡ್ತಾರೆ. ಇದರಿಂದ ಮಾವ ಕೂಡ ಸಾಹಿತ್ಯ ಹೇಗೆ ಹೊಣೆ ಆಗ್ತಾಳೆ ಅಂತ ಅವರಿಬ್ಬರ ನಡುವೆ ಗಲಾಟೆ ಆಗುತ್ತೆ. ನಂತರ ಸಾಹಿತ್ಯ ನೀವೇನು ಹೆದರ್ಕೋಬೇಡಿ, ಎಲ್ಲ ಕೂಡ ನಾನು ಸರಿ ಮಾಡ್ತೀನಿ ಅಂತ ಹೇಳಿ ಕರ್ಣನ ಮನೆಗೆ ಹೊರಟು ನಿಂತ್ಕೋತಾಳೆ. ಅಷ್ಟರಲ್ಲಿ ಈ ಕಡೆ ಏನೇ ಮಾಡಿದ್ರು ಕರ್ಣ ಬರ್ತಾ ಇಲ್ಲ, because Karna ಇಲ್ಲ. ಬಟ್ ಚಿಕ್ಕಪ್ಪಂಗೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ಲ. ನಂತರ ನೋಡಿ, ಕರ್ಣ ನಿಮ್ಮ ಮದುವೆ ನಿಲ್ಲಿಸಿರ್ಬೋದು, ಆದರೆ ಕರ್ಣ ಮಾಡಿರೋದು ಒಳ್ಳೇದೇ. ಯಾಕಂದರೆ ಮೊದಲನೇ ಬಾರಿ ಮದುವೆ ನಿಲ್ಲಿಸಿದಾಗ ಅವನಿಗೆ ಗೊತ್ತಿಲ್ಲದೆ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಮದುವೆ ನಿಂತೋಯ್ತು. ಆದರೆ ಈ ಬಾರಿ ಕೊನೆ ಗಳಿಗೆಯಲ್ಲಿ ರಿಷಿ ತುಂಬ ಕೆಟ್ಟವನು ಅಂತ ಗೊತ್ತಾಯಿತು. ಹಾಗಾಗಿ ನಿಮ್ಮ ಮಗಳ ಜೀವನ ಒಳ್ಳೇದಾಗಿದೆ, ಯಾಕಂದರೆ ರಿಷಿ ಒಳ್ಳೆಯವನಲ್ಲ, ತುಂಬಾ ಕೆಟ್ಟವನು, ಅದಕ್ಕೋಸ್ಕರನೇ ಮದುವೆನ ನಿಲ್ಲಿಸಿದ್ದು. ಅವನ ಹತ್ರ ಹೇಳ್ದ ಕೂಡ, ಬಟ್ ಅವ್ನ ಮದುವೆ ನಿಲ್ಲಿಸಲಿಲ್ಲ. ನಿಮ್ಮ ಹತ್ರ ಕೂಡ ಕೇಳ್ಕೊಂಡ, ಆದರೆ ನೀವು ಯಾರು ಅವನ ಮಾತನ್ನು ನಂಬಲಿಲ್ಲ. ಅದಕ್ಕೆ ಅವನಿಗೆ ಬೇರೆ ದಾರಿ ಕಾಣದೆ ಈ ರೀತಿ ಮಾಡಬೇಕಾಯ್ತು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಚಿಕ್ಕಪ್ಪ ಅಂತೂ, ನೀವು ಯಾರು, ನನ್ನ ಮನೆ ಮಗಳು ವಿಷಯ ನೋಡ್ಕೊಳ್ಳೋದಕ್ಕೆ ನಾವಿದ್ದೀವಿ, ಅವಳು ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅದನ್ನು ಕಟ್ಕೊಂಡೆಲ್ಲ ನಿಮಗೇನಾಗಬೇಕು, ಊರು ಸಾಬರಿ ಕಟ್ಕೊಂಡು ಅಂತ ಹೇಳಿ ಎಷ್ಟೇ ಹೇಳಿದ್ರು ಕೂಡ ಅದು ಯಾವುದನ್ನು ನಂಬ್ದೆ. ನನ್ನ ಅಣ್ಣನ ಮರ್ಯಾದೆ ಹೇಗಿತ್ತು, ಇವತ್ತು ಬೀದಿಲಿ ಹಾದಿಲಿ ಹೋಗೋರೆಲ್ಲ ಮಾತಾಡೋಕಾಗೋಯ್ತು, ಮರ್ಯಾದೆ ಹೋಗುವಾಗೋಯ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ದಯವಿಟ್ಟು ನನ್ನ ಕರ್ಣನ ಬಗ್ಗೆ ಆ ರೀತಿ ಮಾತಾಡಬೇಡಿ, ಅವನು ಎಂದೂ ಕೂಡ ಯಾರಿಗೂ ದ್ರೋಹ ಮಾಡ್ತವನಲ್ಲ, ಅನ್ಯಾಯ ಮಾಡ್ತವನಲ್ಲ. ದಯವಿಟ್ಟು ಅವ್ರು ಹೇಳ್ತಿದ್ದಾರಲ್ವ ಸತ್ಯ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿ, ಕರ್ಣನ ಅಮ್ಮ ಅಪ್ಪ ಎಲ್ಲ ಕೂಡ ಹೇಳ್ತಿದ್ರು, ಚಿಕ್ಕಪ್ಪಂಗೆ ಅರ್ಥನೇ ಆಗ್ತಿಲ್ಲ. ನಂತರ ಪಾಪಮ್ಮಜ್ಜಿ ಕೂಡ ಜ್ಯೂಸ್ ತೊಗೊಂಡು ಬಂದು ಕುಡಿಯಪ್ಪ, ಇನ್ನೂ ಕೂಡ ಕರ್ಣ ಬಂದಿಲ್ಲ ಅಲ್ವಾ, ಅವ್ನು ಬಂದಾಗ ಮಾತಾಡುವಂತೆ ಕುಡಿ ಅಂದರೂ ಕೂಡ ಅವರ ಹಠಾನ ಬಿಡ್ತಾನೆ ಇಲ್ಲ. ನಂತರ ಅಷ್ಟರಲ್ಲಿ ಕರ್ಣನ ಗಾಡಿ ಬರುತ್ತೆ. ಕರ್ಣ ಬರ್ತಿದ್ದಾಗೆ ಈ ಕಡೆ ಮನೆಯವರು ಎಲ್ರಿಗೂ ಕೂಡ ಗಾಬರಿ ಆಗಿಬಿಡುತ್ತೆ. ಈ ಕಡೆ ಚಿಕ್ಕಪ್ಪ ಅಂತೂ ಮಚ್ಚುಕೊಳ್ಳಿ ಇಟ್ಕೊಂಡಿದ್ದೆ ಹೋಗೇ ಬಿಡ್ತಾರೆ. ಕರ್ಣ ತನ್ನ ತಮ್ಮನ ಜೊತೆ ಬರ್ತಿದ್ದಾಗೆ ನೀವೇನು ಅಂಕಲ್ ಇಲ್ಲಿ ಅಂತಿದ್ದಾಗೆ ಯಾಕಿಲ್ಲ, ಯಾಕಂದರೆ ನಿನಗೆ thanks ಹೇಳಿ ಹೋಗೋಣ ಅಂತ ಬಂದೆ, ಯಾಕಂದರೆ ಮದುವೆ ನಿಲ್ಲಿಸಿ ಒಳ್ಳೆ ಕೆಲಸ ಮಾಡಿದ್ಯಾ ಅಲ್ವಾ, ಒಳ್ಳೆ ಕೆಲಸ ಮಾಡಿದ್ಮೇಲೆ ನಿನಗೆ ಧನ್ಯವಾದ ತಿಳಿಸ್ಬೇಕಲ್ವ, ಅದಕ್ಕೋಸ್ಕರ ಬಂದಿದ್ದೀನಿ. ಇವತ್ತಂತೂ ನಿನ್ನ ಮುಗಿಸ್ದೇ ಇರೋದಿಲ್ಲ. ಏನು ಅಂದ್ಕೊಂಡಿದ್ಯಾ ನೀನು, ನೀನು ಆಟ ಆಡೋದಕ್ಕೆ ನನ್ನ ಮನೇನ ಇರೋದು, ನನ್ನ ಮಗಳು ಬದುಕೇನ ಇರೋದು, ಇವತ್ತು ನಮ್ಮ ಮನೆ ಮಗಳು ಬದುಕು ಏನಾಗಿದೆ ಗೊತ್ತಾ, ಹಾಗೆ ಹೀಗೆ ಅಂತಿದ್ರೆ ಅಷ್ಟರಲ್ಲಿ ಈ ಕಡೆ ಕೊಂದು ಬಿಡ್ತೀನಿ ನಿನ್ನ ಅಂತಿದ್ದಾಗ ಈ ಕಡೆ ಅಮ್ಮ ಅಡ್ಡ ಬರ್ತಾರೆ. ಅಮ್ಮ ದಯವಿಟ್ಟು ನೀವು ಆ ಕಡೆ ಹೋಗಿ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಿನ್ಗೇನೂ ಆಗೋದಕ್ಕೆ ನಾನು ಬಿಡೋದಿಲ್ಲ. ನೋಡಿ, ನಮ್ಮ ಮಗನಿಂದ ತೊಂದರೆ ಆಗಿದ್ರೆ ದಯವಿಟ್ಟು ಏನು ಸಹಾಯ ಬೇಕು ಕೇಳಿ, ಎಲ್ಲವನ್ನೂ ಕೂಡ ಮಾಡ್ತೀವಿ, ಆದರೆ ದಯವಿಟ್ಟು ಈ ರೀತಿ ಎಲ್ಲ ನಡ್ಕೋಬೇಡಿ ಅಂತಿದ್ರೆ ಹೋ ಏನು ಬೇಕಿದ್ರೂ ಸಹಾಯ ಮಾಡ್ತೀರಾ ನೀವು ಅಂತಿದ್ರೆ ಖಂಡಿತ ಅಂತಕ ನಮಗೇನು ಕೂಡ ಸಹಾಯ ಬೇಕಾಗಿಲ್ಲ, ನಿಮ್ಮ ಮಗನ್ನ ನಾನು ಮುಗಿಸ್ಬಿಡ್ತೀನಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನನ್ನನ್ನು ದಾಟಿ ನನ್ನ ಮಗಂಗೆ ಏನೂ ಆಗೋದಕ್ಕೆ ಬಿಡೋದಿಲ್ಲ, ಏನೇ ಬೇಕಿದ್ರು ನನಗೆ ಮಾಡಿ ಅಂದಾಗ ಏನಮ್ಮ ಹೇಳ್ತಿದ್ಯಾ, ಇಷ್ಟೊತ್ತು ನಿನ್ಗೇನಾದರೂ ಮಾಡಬೇಕು ಅಂದಿದ್ರೆ ಅವ್ನು ಬರೋ ತನಕ ನಾನು ಯಾಕೆ ಕಾಯಬೇಕಿತ್ತು, ಸುಮ್ಮನೆ ಈ ಕಡೆ ಬನ್ನಿರಿ. ಏನ್ರಿ ಮಗನಿಗೆ ಒಳ್ಳೆ ಬುದ್ಧಿ ಕಲಿಸಿದ್ರೆ ಇಷ್ಟೆಲ್ಲ ಕರ್ಮ ಬರ್ತಿತ್ತಾ, ಅವ್ನು ಮಾಡ್ಕೊಂಡು ಬಂದಾಗೆಲ್ಲ ಮಾಡಿದ್ದೆ ಸರಿ ಅಂದ್ಕೊಂಡು ಈ ರೀತಿ ಎಲ್ಲ ಸೇರಿಕೊಂಡು ನನ್ನ ಮಗ ಒಳ್ಳೆಯವನು ಒಳ್ಳೆಯವನು ಅಂತ ಅವ್ನು ಮಾಡಿದ ಕೆಟ್ಟ ಕೆಲಸಕ್ಕೆಲ್ಲ ಸಾಥ್ ಕೊಟ್ಕೊಂಡು ಕೂತಿದ್ರೆ ಇದೇ ರೀತಿ ಆಗೋದು, ಬನ್ನಿರಿ ಈ ಕಡೆ ಅಂತ ಹೇಳಿ ತಳ್ಳಿಬಿಡ್ತಾನೆ ಅವ್ರ ಅಮ್ಮನ.
ಅವರಮ್ಮನ ನೂಗ್ತಾ ಇದ್ದಂತೆ ಈ ಕಡೆ ಕರ್ಣನ ಕೋಪ ದುಪ್ಪಟ್ಟಾಗುತ್ತೆ. ಅಮ್ಮನಿಗೆ ಸ್ವಲ್ಪ ಕೂಡ ಪೆಟ್ಟು ಮಾಡೋಕ್ಕೆ ಇಷ್ಟಪಡದೇ ಇರೋ ಕರ್ಣನ ಮುಂದೆನೇ ಇವತ್ತು ಅಮ್ಮಂಗೆ ಅಮ್ಮ ಅನ್ನೋ ಜೊತೆಗೆ ನೂಕಿ ಕೆಳಗಡೆ ಬಿದ್ದೋಗ್ತಿದ್ದಾಗ ಎಲ್ಲರೂ ಕೂಡ ಅವರಮ್ಮನ ಹೋಗಿ ಎತ್ತುತ್ತಿದ್ರೆ ಈ ಕಡೆ ತುಂಬ ಕೋಪದಿಂದ ಕೊರಳನ್ ಪಟ್ಟಿಗೆ ಇಟ್ಕೊಂಡು ಏನು ಅಂತ ಹೇಳಿ ಏಕವಚನದಲ್ಲಿ ಮಾತಾಡ್ತಾ ಚಿಕ್ಕಪ್ಪ ಮತ್ತು ಕರ್ಣ ನಡುವೆ ಫೈಟ್ ಆಗ್ತದೆ. ಅಷ್ಟರಲ್ಲಿ ಸಾಹಿತ್ಯ ಬರ್ತಾಳೆ. ನಿಲ್ಸ್ರಿ, ಏನ್ರಿ ಮಾಡ್ತಿದ್ರ? ಅವತ್ತೇ ನೀವು ನಮ್ಮ ಅಮ್ಮನ ಸಮಾಧಿಗೆ ಕರ್ಕೊಂಡು ಹೋಗಿ ನನ್ನ ಮದುವೆ ಆಗಬಾರ್ದು, ಇದು ನಮ್ಮ ಅಪ್ಪನ ಕೊನೆ ಆಸೆ, ನಮ್ಮ ಮದುವೆ ಆದರೆ ಖಂಡಿತ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿದ್ರಲ್ವ? ನಿಮಗೆ ನೀವು ಹೇಳಬೇಕಾಗಿರೋ ಹಠನೇ ತಾನೇ ಗೆಲ್ಲಬೇಕು, ಅದಕ್ಕೋಸ್ಕರನೇ ತಾನೇ ಇಷ್ಟೆಲ್ಲ ಮಾಡ್ತಿರೋದು. ಸರಿ ಬಿಡಿ, ನಾನು ಆಲ್ರೆಡಿ ಡಿಸೈಡ್ ಕೂಡ ಮಾಡಾಗಿದೆ. ನಿಮ್ಗೆ ಏನು ಬೇಕು, ನಾನು ಮದುವೆ ಆಗಬಾರ್ದು ಅನ್ನೋದಷ್ಟೇ ತಾನೇ. ಖಂಡಿತ ಇನ್ನು ಮುಂದೆ ನಾನು ಯಾರನ್ನೂ ಮದುವೆ ಆಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಬನ್ನಿ ಚಿಕ್ಕಪ್ಪ, ಇಂಥವ್ರ ಹತ್ರ ಏನು ಮಾತು ಅಂತ ಹೇಳ್ತಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸಾಹಿತ್ಯ ಅವರೇ ಅಂತ ಹೇಳಿ ಕರ್ಣ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾಯಿದ್ರು ಕೂಡ ಇಲ್ಲಿ ಸಾಹಿತ್ಯಗೆ ಅರ್ಥ ಆಗ್ತಿಲ್ಲ. ಫೈನಲಿ ಇಲ್ಲಿ ಮದುವೆ ಆಗಬಾರ್ದು ಅಂತ ಡಿಸೈಡ್ ಮಾಡಿದಾಳೆ ಆ ಸಾಹಿತ್ಯ. ಆದರೆ ಈಗಲೂ ಕೂಡ ಬೆಂಬಿಡದೆ ಕಾಡ್ತಿದ್ದಾನೆ because ಕಾರಣ. ಯಾಕಂದರೆ ಇಲ್ಲಿ ಕರ್ಣ ಅವರ ಅಪ್ಪಂಗೆ ಮಾತು ಕೊಟ್ಟಿದ್ದಾನೆ, ಖಂಡಿತ ನಿಮ್ಮ ಮಗಳು ಕುತ್ತಿಗೆಗೆ ಕರಿಮಣಿ ಬೀಳುತ್ತೆ, ಅವರ ಮದುವೆ ಆಗುತ್ತೆ, ಅದನ್ನು ಮಾಡಿಸೋದು ನನ್ನ ಜವಾಬ್ದಾರಿ ಅಂತ. ಅಂದಮೇಲೆ ಎಷ್ಟು ದಿನ ಒಂದು ಲೆಕ್ಕ, ಇನ್ನು ಮುಂದೆ ಇನ್ನೊಂದು ಲೆಕ್ಕ ಅಂತ ಅಂದ್ಕೊಂಡಿದ್ದೆ ಕರ್ಣ ಈಗಲೂ ಕೂಡ ಸಾಹಿತ್ಯ ಹಿಂದೆ ಬಿದ್ದಿದ್ದಾನೆ. Because ಸಾಹಿತ್ಯ ಮದುವೆಗೆ ಒಪ್ಪಿಸ್ಬೇಕು ಮತ್ತು ಮದುವೆ ಮಾಡಬೇಕು ಅಂತ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಾಹಿತ್ಯ ಮದುವೆ ಆಗೋದಿಲ್ಲ ಅಂತ ತಾಳೆ. ಹಾಗಿದ್ರೆ ಇಲ್ಲಿ ಕಾರಣ ತಾನು ಮದುವೆ ನಿಲ್ಲಿಸಿದ ಕಾರಣ, ಅಂದು ಮದುವೆ ಆಗಬಾರ್ದು ಅಂತ ಹೇಳಿದ ಕಾರಣ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾನ. ಯಾರೇನೋ ಅರ್ಥ ಮಾಡ್ಕೋತಾರೋ ಇಲ್ವೋ, ಅಟ್ಲೀಸ್ಟ್ ಸಾಹಿತ್ಯ ಮನೆಯವರಾದರೂ ಇಲ್ಲಿ ಅರ್ಥ ಮಾಡ್ಕೋತಾರ ಕರ್ಣನ ಪರಿಸ್ಥಿತಿನ. ಫೈನಲಿ ಯಾವ ರೀತಿ ಕತೆ ಮುಂದುವರಿಯುತ್ತೆ, ಇನ್ನೇನೇ ಇದ್ರೂ ಸಾಹಿತ್ಯಗೆ ಗಂಡು ನೋಡೋದು, ಮದುವೆ ಮಾಡಿಸೋಕೆ ಮುಂದುವರಿಯೋದು. ಹಾಗಾದರೆ ಅದು ಕೂಡ ಹಾಗೆ ಬಿಡುತ್ತಾ, ಏನಾಗುತ್ತೆ ಇದರ ನಡುವೆ ಪ್ರೀತಿ ಆಗ್ಬಿಡುತ್ತಾ ಸಾಹಿತ್ಯ ಮೇಲೆ ಕರ್ಣಗೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಮರಿ.